ಸಾಮಾನ್ಯವಾಗಿ ಅತ್ತೆ ಸೊಸೆ ಒಂದಾಗಿ ಚೆನ್ನಾಗಿರೋದು ಬಹಳ ವಿರಳ ಅಂತ ಹೇಳ್ತಾರೆ. ಆದ್ರೆ ಅವರು ಕೂಡ ಚೆನ್ನಾಗಿದ್ದಾಗ ಏನಾಗುತ್ತೆ, ಆ ಕುಟುಂಬ ಸ್ವರ್ಗವಾಗುತ್ತೆ. ಈ ದಿನ ಇಂತಹ ಒಂದು ಒಳ್ಳೆಯ ಮಾಸಿಕ ಹುಣ್ಣಿಮೆ ಕಾರ್ಯಕ್ರಮವನ್ನ ಇಲ್ಲಿ ಏರ್ಪಡಿಸಿದ್ದಾರೆ. ಇವತ್ತು ನೀವೆಲ್ಲರೂ ಒಳ್ಳೆಯ ನುಡಿಗಳನ್ನ ನೀವೆಲ್ಲರೂ ಕೇಳ್ತಾ ಇದ್ದೀರಿ, ಪಾವನರಾಗ್ತಿದ್ದೀರಿ ಅಂದ್ರೆ ಈ ಒಂದು ಸ್ಥಳವೇ ಸ್ವರ್ಗವಾಗಿ ಬಿಡುತ್ತೆ. ಅಂದ್ರೆ ಸ್ವರ್ಗ ನರಕ ಅನ್ನೋದು ಬೇರೆ ಯಾವುದೂ ಇಲ್ಲ. ನಾವು ಇರುವ ಸ್ಥಳವನ್ನ ನಾವು ಒಳ್ಳೆಯ ರೀತಿಯಲ್ಲಿ ನಾವು ಅದನ್ನ ಸವದ್ರೆ ಏನಾಗುತ್ತೆ, ಅದು ಸ್ವರ್ಗ ಆಗುತ್ತೆ. ಅದನ್ನ ನಾವು ಕೆಟ್ಟ ರೀತಿಯಲ್ಲಿ ಕೆಟ್ಟ ಭಾವನೆಯಲ್ಲಿ ನಾವು ಏನಾದ್ರೂ ಅದನ್ನ ನಾವು ಇದ್ ಮಾಡಿದಾಗ ಏನಾಗುತ್ತೆ, ಅದು ನರಕ ಆಗುತ್ತೆ. ಅದಕ್ಕೆ ಒಳ್ಳೆಯ ನುಡಿಗಳನ್ನ ಹೇಳೋಣ ಅಂತ ಹೇಳ್ತಾರೆ. ಅದಕ್ಕೆ ಬಸವಣ್ಣನ್ ಹೇಳ್ತಾರೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದೆನಬೇಕು. ಅಂದ್ರೆ ನಮ್ಮ ನುಡಿಗಳೇಗಿರ್ಬೇಕು, ಪರಮಾತ್ಮನಿಗೆ ಹಾ ಇನ್ನೂ ಕೇಳಬೇಕು, ಅಥವಾ ಇನ್ನು ನಮ್ಮ ಮುಂದೆ ಯಾರು ನಿಂತ್ಕೊಂಡಿರ್ತಾರೋ ಅವ್ರು ಕೇಳಬೇಕು ಕೇಳಬೇಕು ಮತ್ತೆ ಮತ್ತೆ ಅನ್ನಿಸ್ಬೇಕು, ಆ ರೀತಿ ನಮ್ಮ ನುಡಿಗಳಿರ್ಬೇಕು ಅಂತ ಹೇಳ್ತಾರೆ. ಅಂತಹ ಎಂತಹ ಎಷ್ಟೋ ವಚನಗಳು ಸಾಕಷ್ಟು ನಮಗೆ ಸಂಸ್ಕಾರವನ್ನ ಕೊಡ್ತಾ ಹೋಗುತ್ತೆ, ನಮ್ಮ ಜೀವನ ನಮ್ಮ ಬದುಕನ್ನ ಹೇಗೆ ನಡೆಸ್ಕೊಂಡು ಹೋಗ್ಬೇಕು ಅಂತ ಹೇಳ್ಸುತ್ತೆ. ಹಾಗೆ ನಮ್ಮ ರಾಜೇಂದ್ರ ಶ್ರೀಗಳ ಬಗ್ಗೆ ನಾನು ಹೇಳ್ಬೇಕಾದ್ರೆ ಇಪ್ಪತ್ಮೂರನೇ ಪೀಠಾಧ್ಯಕ್ಷರಾದಂತಹ ಜ- ಜಗದ್ಗುರುಗಳಾಗಿದ್ದಂತಹ ರಾಜೇಂದ್ರ ಶ್ರೀಗಳು ಕರುಣಾಮಯಿ ಮಾತೃ ಹೃದಯಿ ಆಗಿದ್ರು. ಎಷ್ಟೋ ಜನ ವಿದ್ಯಾರ್ಥಿಗಳ ಬಾಳಿಗೆ ಬೆಳಕಾದವರು ನಮ್ಮ ರಾಜೇಂದ್ರ ಶ್ರೀಗಳು. ಅವರನ್ನ ಸುತ್ತೂರಿನ ಸಿರಿಗಂಧ ಅಂತಾನೆ ನಮ್ಮ ಡಾಕ್ಟರ್ ನೀಲಾಂಬಿಕಾ ಅಕ್ಕನವರು, ಎಂ ಎ ನೀಲಾಂಬಿಕಾ ಅಕ್ಕ ಅಂತ ಒಬ್ರು ಸಾಹಿತಿಗಳಿದ್ದಾರೆ ಮೈಸೂರಿನಲ್ಲಿ, ಅವರು ಸುತ್ತೂರು ಸಿರಿಗಂಧ ಅಂತಾನೆ ಒಂದು ಪುಸ್ತಕವನ್ನ ಬರೆದಿದ್ದಾರೆ ರಾಜೇಂದ್ರ ಶ್ರೀಗಳ ಬಗ್ಗೆ. ಆ, ಅವರನ್ನ ರಾಜೇಂದ್ರ ಶಿಶು ಅಂತಾನೆ ಅವರ ಕಾವ್ಯನಾಮ. ಅಷ್ಟು ಅದ್ಭುತವಾಗಿ ನಮ್ಮ ರಾಜೇಂದ್ರ ಶ್ರೀಗಳ ಬಗ್ಗೆ ಬರೆದಿದ್ದಾರೆ. ನಿಮಗೆಲ್ಲರಿಗೂ ಏನಾದ್ರೂ ಸುತ್ತೂರು ಮಠಕ್ಕೆ ಹೋದಾಗ ನೀವು ಒಂದು ಆ ಪುಸ್ತಕವನ್ನ ನೀವು ಖರೀದಿ ಮಾಡಿ ಅದನ್ನ ನೀವು ಅದನ್ನ ಓದಲೇಬೇಕು. ಬಹಳ ಒಳ್ಳೆಯ ಒಳ್ಳೆಯ ವಿಚಾರಗಳನ್ನ ರಾಜೇಂದ್ರ ಶ್ರೀಗಳ ಬಗ್ಗೆ ನಮ್ಗೆ ಯಾವ ವಿಚಾರಗಳು ಗೊತ್ತಿಲ್ಲ, ಆ ಎಲ್ಲ ಒಂದು ಒಂದೊಂದು ಪುಟದಲ್ಲೂ ಕೂಡ ಬಹಳ ಅರ್ಥಪೂರ್ಣವಾಗಿ ಭಕ್ತಿದಾಯಕವಾಗಿ ಬರೆದಿದ್ದಾರೆ ನಮ್ಮ ನೀಲಾಂಬಿಕಾ ಅಕ್ಕನವರು. ಆ ಒಂದು ಪುಸ್ತಕವನ್ನ ನೀವೆಲ್ಲರೂ ಒಂದು ಖರೀದಿ ಮಾಡಿ ಓದಿ ಅಂತ ಕೂಡ ಹೇಳ್ತೀನಿ. ರಾಜೇಂದ್ರ ಶ್ರೀಗಳು ಇದ್ದಂತಹ ಕಾಲದಲ್ಲಿ ಅವರು ನಮ್ಮ.